ಅದನ್ನ ದಂಡಿಗೆ ಅನ್ಸಲಾರ್ದ ಬಿಡ್ತಿದ್ದಿಲ್ಲ ಅವರು. ಇದೇ ರೀತಿ ಅವರು ನಾವು ಬಹಳ ವಿಚಾರ ಮಾಡ್ಕೋತ ಎಲ್ಲಾ ವಿಷಯ ಬದ್ದಲ ವಿಚಾರ ಮಾಡ್ಕೋತ ಇದ್ದೀವು. ಮೊನ್ನೆ ನಾವೊಂದು ತಹಸೀಲ್ದಾರ್ ಆಫೀಸ್ದೊಳಗ ಹೋರಾಟನ ಹಮ್ಮಿಕೊಂಡಿದ್ದೀವಿ. ಅವತ್ತು ಅವ್ರಿಗೆ ಯಾರು ಹೇಳಿದ್ರು ಅವರು ಒಂದು ನಾಲ್ಕು ಮಂದಿನ ಕರ್ಕೊಂಡ ಅಲ್ಲಿ ತಹಸೀಲ್ದಾರ್ ಆಫೀಸಿಗೆ ಬಂದ್ರು. ಅವರು ಅವ್ರಿಗೆ ಸರಿಯಾಗಿ ನಡ್ಯಾಕ್ ಬರುವಲ್ದು ಮತ್ತು ಉಸುಲ ಸರಿಯಾಗಿ ಹಾಯವಲ್ದು ಅಂತ ಪರಿಸ್ಥಿತಿ ಒಳಗ ಅಲ್ಲಿ ಬಂದು ಕೂತ್ರ. ಕೂತ್ ನನ್ನ ಬಂದು ಕೂತ್ರ. ಕೂತ, ಇಲ್ಲ ಸುಭಾಸನ, ನಾ ಇಲ್ಲಿ ಉಪವಾಸ ಕುಂಡಿರ್ತನು, ನನ್ನ ಹೆಸರು ಅನೌನ್ಸ್ ಮಾಡ್ರಿ, ರೈತರಿಗೆ ಒಂದ ಕಲ್ಯಾಣ ಆಗ್ಲಿ ಅಂತೇಳಿ ನನಗೆ ಭಾಳ ಗಂಟು ಬಿದ್ರ ಅವ್ರು. ಇಲ್ಲ ಬ್ಯಾಡ ತಡ್ರಿ ಅಂತೇಳಿ ಅಂದೇವ್ ನಾವು. ಆದ್ರೂ ಕೇಳಿಲ್ಲ ಅವ್ರು. ಆದ್ರೆ ನಾವು ಮತ್ತೊಂದ ನಾಲ್ಕೈದು ಮಂದಿ ಕೂಡಿ ಬ್ಯಾರೆ ಕಡೆ ಕುತ್ಕೊಂಡ ಮತ್ತೆಲ್ಲ ಚರ್ಚೆ ಮಾಡಿದ್ವು. ಅವ್ರು ಒಟ್ಟ ಕೇಳಲಿಲ್ಲ. ನಾ ಇವತ್ತು ಕೂತ ಬಿಡ ಅಂತೇಳಿ, ಉಪವಾಸ ಕೂತ ಬಿಡ್ತಾನ ಅಂತೇಳಿ. ನಾವು ಬ್ಯಾಡತ್ತ ಎಷ್ಟು ಹೇಳಿದ್ವು. ಏ ತರಿ ಇಲ್ಲಿ ಮೈಕ್ ತರಿ ಇಲ್ಲಿ, ನಾನೇ ಅನೌನ್ಸ್ ಮಾಡ್ತಾನ, ನಾನೇ ಹೇಳ್ತಾನ ಅಂತೇಳಿ ಏನಾಗ್ತಿದ್ರ. ಅಲ್ಲಿ ನಾವು ಮೈಕ್ ಅದು ಏನು ವ್ಯವಸ್ಥೆ ಮಾಡಿದ್ದಿಲ್ಲ. ಆದ್ರೆ ಅವ್ರಿಗೆ ಎದ್ದು ನಿಂತ ಹೇಳಾಕ ಹೇಳುವಷ್ಟು ಅವ್ರಿಗೆ ತ್ರಾಣ ಇದ್ದಿದ್ದಿಲ್ಲ. ಅಷ್ಟೊಂದು ಅವ್ರಿಗೆ ಉಸುರ ಸರಿ ಹಾಯ್ತಿದ್ದಿದ್ದಿಲ್ಲ. ಅಂತ ಪರಿಸ್ಥಿತಿ ಒಳಗ ನಾ ಇವತ್ತಿಲ್ಲಿ ಕೂತ ಬಿಡಾವ ಅಂತೇಳಿ ರಾತ್ರಿ ಎಂಟು ಎಂಟೂವರೆ ಮಟ ಸ್ವಲ್ಪ ಹವಾ ತಂಪಿತ್ತ. ಎಂಟು ಎಂಟೂವರೆ ಮಟ ನಾ ಹೋಗುದೇ ಇಲ್ಲ ಅಂತೇಳಿ ಕೂತ್ರ ಅವ್ರ. ಅವ್ರಿಗೆ ತಿಳಿಸಿ ಹೇಳಿ ಭಾಳ ಎಲ್ಲ ಒತ್ತಾಯ ಮಾಡಿ ಒಂದಿಬ್ಬರನ್ನ ಕೊಟ್ಟ ಊರಿಗೆ ಕಳ್ಸೀನಿ. ಅವತ್ತ ಅವತ್ತು ಕುಂಡ್ರತನ ಅಂತೇಳಿ ನಿಂತಿದ್ರ ಅವ್ರು. ಮುಂದ ಅವತ್ತನ ಸ್ವಲ್ಪ ತಂಡಿ ಒಳಗ ಅವ್ರ ಬಂದ ನಂತರ ಸ್ವಲ್ಪ ಅವ್ರಿಗೆ ಆರಾಮ್ ತಪ್ಪಿತು. ಮುಂದೆ ಎರಡು ಮೂರು ದಿನದಾಗನ ಅವ್ರಿಗೆ ಇದು ಆತ. ಆದ್ರ ದೇವ್ರ ಅವ್ರನ್ನ ಇಷ್ಟ ಬೇಗ ಕರ್ಕೋಬಾರ್ದಾಗಿತ್ತು. ಅವರ ಇನ್ನೂ ಭಾಳ ದಿವಸ ಬದುಕಬೇಕಾಗಿತ್ತು. ಅದ ತಮ್ಮ ಸಲುವಾಗಿ ಅಲ್ಲ, ಜನರ ಸಲುವಾಗಿ. ಜನರ ಸಲುವಾಗಿ ಅವರು ಎಷ್ಟೊಂದು ಕಳಕಳಿ ಇತ್ತು ಅಂತಂದ್ರ, ಅದೊಂದು ಯಾವ್ದ ವಿಷಯ ತಗೊಂಡ್ರ, ಒಂದ ಗುಟ್ಕಾ ತಗೊಳ್ಳಿ, ಒಂದ ಶರೇದ ವಿಷಯ ತಗೊಳ್ಳಿ, ಅದನ್ನ ತಗೊಂಡ್ರ ನಮ್ಮ ಜನ ಎಷ್ಟೊಂದು ಹಾಳಾಗಾಗ್ತೈತ್ರಿ. ಈ ರೀತಿ ಆದ್ರ ಮುಂದ ಗತಿ ಏನ? ಈ ಸಣ್ಣ ಸಣ್ಣ ಹುಡುಗರು ಇಷ್ಟೆಲ್ಲ ಗುಟ್ಕಾ ತಿನ್ನೋದು, ಸೆರೆ ಕುಡಿಯೋದು, ಮೂವತ್ತೆಂಟು ನಲವತ್ತು ವರ್ಷದೊಳಗ ಇವತ್ತ ಗುಟ್ಕಾ ತಿಂದ ಆಪರೇಷನ್ ಮಾಡಿಸಿಕೊಂಡ ಸೆರೆ ಕುಡ್ದ ಎಲ್ಲ ಕಳ್ಳ ಎಲ್ಲ ಕೊಳತ ಎಲ್ಲ ಸಾಯಾಕತ್ತಾರು. ಇದು ಹೆಂಗ ಅಂತೇಳಿ ಭಾಳ ವಿಚಾರ ಮಾಡ್ತಿದ್ರು ಅವ್ರು. ಈಗ ನಮ್ಮಲ್ಲಿ ಒಂದ್ ಎರಡು ವರ್ಷದೊಳಗ ಮೂವತ್ತೆಂಟು ನಲವತ್ತು ವರ್ಷದ ಹುಡುಗರು ಒಂದ್ ಎಂಟು ಒಂಬತ್ತು ಹುಡುಗರು ತೀರ್ಕೊಂಡ್ರು ನಮ್ಮಲ್ಲಿ. ಅವು ಒಂದು ಎರಡು ಮಕ್ಕಳಾಗಿರ್ತಾವು. ಆ ಹೆಣ್ಮಗಳ ವಯಸ್ಸ ಇನ್ನೂ ಬಹಳ ಸಣ್ಣದಿರ್ತೈತಿ. ಅಂತ ಪರಿಸ್ಥಿತಿ ಒಳಗ ಆ ಒಂದು ಚಟಕ ಅಂಟ್ಕೊಂಡ ಆ ರೀತಿ ಅವ್ರು ತೀರ್ಕೊಂಡ್ರ ಅಂತಂದ್ರ ಮುಂದ ಆ ಹುಡುಗರ್ನ ಕಟ್ಕೊಂಡ ಅವ್ರ ಹೆಣ್ಮಕ್ಳ ಹೆಂಗ ಬಾಳೆ ಮಾಡಬೇಕು, ಹೆಂಗ ಜೀವನ ನಡೆಸಬೇಕು, ಇದು ಈಗ ಬಹಳ ಪರಿಸ್ಥಿತಿ ಗಂಭೀರ ಆಗತೈತಿ. ಅದಕ್ಕೆ ನಾನು ಶರಣರಲ್ಲೇ ಒಂದ ವಿನಂತಿ ಮಾಡ್ಕೋತನು, ತಾವು ಹೆಚ್ಚಿನ ಗಮನ ಈ ನಿಟ್ಟಿನೊಳಗೆ ಹರಿಸ್ಬೇಕು. ಜನರು ಈ ನಿಟ್ಟಿನೊಳಗೆ ಬಹಳ ವ್ಯಸನ ಮುಕ್ತರ ಆಗುವಂಗ ಮಾಡ್ಬೇಕು. ಬಹಳ ವ್ಯಸನಕ್ಕ ಅಂಟ್ಕೊಳಕತ್ತಾರು. ಅದಕ್ಕ ನಾವ ಹೇಳಿದ್ರ ಯಾರು ನಮಗ್ ಕಿಮ್ಮತ್ ಕೊಡುದಿಲ್ಲ. ಅದಕ್ಕ ತಾವ ಶರಣರ ಹೇಳಿದ್ರ ಅದಕ್ಕೆ ಬಹಳ ಒಂದ ಗೌರವ ಕೊಡ್ತಾರು, ಒಂದ್ ಸ್ವಲ್ಪ ಸುಧಾರಣೆ ಆಕತಿ. ಶಿರೂರ ಶರಣರ ನಮ್ಮ ಊರಾಗ ಬಂದ ಅಲ್ಲೇ ಇದ್ರ ಅವ್ರ ಎಷ್ಟೋ ಜನರನ್ನ ಪರಿವರ್ತನೆ ಮಾಡಿದ್ರು, ಎಷ್ಟೋ ಜನರ ವ್ಯಸನ ಮುಕ್ತರನ್ನಾಗಿ ಮಾಡಿದ್ರು. ಅವ್ರ ಹೆಸರು ಇನ್ನೂ ಐತೆ ಅಲ್ಲಿ, ಬಹಳ ಜನ ಆ, ವ್ಯಸನ ಮುಕ್ತರಾಗ್ಯಾರ. ಅದೇ ಪ್ರಕಾರ ಅವ್ರ ಎಲ್ಲಾ ಸ್ವಾಮೀಜಿ ಅವರು ಆ ನಿಟ್ಟಿನೊಳಗೆ ಗಮನ ಹರಿಸಬೇಕು ಅಂತ ಹೇಳಿ ನಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.